ಐದನೇ ಅಧ್ಯಾಯ. ಶ್ರೀದೇವು ದುಷ್ಟರಾದ ರಸಿಲೋಮಾದಿಗಳನ್ನು ಸಂಹರಿಸಿದ್ದು ಸೂಚನೆ. ಪರಮ ಪರ ದೇವತೆಯು ರಣದಲ್ಲಿ ದುರುಳರಸಿಲೋಮನ ರುದಗ್ರಣ ಹರಣಕೊಂಡ ಸುರರು ಕಾಗ ಮಹಾಲಕ್ಷ್ಮಿ ಕಂಡ ತಾರಸಿಲೋಮರನವ ಪ್ರಚಂಡ ದೈತ್ಯ ಪರಾಕ್ರಮಣು ಕಡು ಕೆಂಡವಾದನು ಕೆದರಿದು ಕಣ್ಣುಗಳು ಕೆಂಗಿಡಿಯ ಖಂಡಿಸಲು ಮಾಬಲವ ಕಡಿ ಖಂಡ ಮಾಡುವೆ ನೀವಳ ನೆನುತ ಉದ್ದಂಡ ಕೋದಂಡಕ್ಕೆ ಹುಡಿದ ನಾಗ ಕೂರ್ಗಣೆಯ ಒತ್ತಿದನು ತನ್ನೆಯ ಬಲವು ಸಹ ಮೆತ್ತಿದನು ಶರಗಳಲ್ಲಿ ದೇವಿಯ ತೆತ್ತಿಸಿದ ನಂಬಿನ ಸಿಂಹದ ರೋಮ ರೋಮದಲ್ಲಿ ಎತ್ತ ಕಾಣಲು ಬಾರದೆ ಈ ಜಗವು ಎತ್ತಲೆತ್ತು ಶರಮಯವು ಕಾರ್ಗತ್ತಲು ಮುಸುಗಿದುದು ರಸಿಲೋಮನ ಶರಾಳಿಯಲ್ಲಿ. ಏರೈ ಶೌನಕರೆ ಒಡವನ ಮೇಲೆ ಬಹಳ ತುಷಾರ ಕವಿದಲು ಕಾಳಿತ ಛೇದಿಸಿದ ರಸಿಲೋಮನ ಅಂಬುಗಳ ಉಳಿದಲು ಶರದಿಂದ ರವಣ ಬಾಳಿ ಬಾಣದ ಎದೆ ಸಾರಥಿ ಮೇಲೆ ಧನುರಥ ಹಯವ ಕಡಿದಳು ಕೆದರಿದಳು ಬಲವ. ಮತ್ತೆ ಧನುರಥ ಸಹಿತ ದೇವಿಯ ಮುತ್ತಿದಳು ಸರಳಿನಲ್ಲಿ ದೇವಿಯು ಮತ್ತೆ ಕಡಿದಳು ರಥವ ಮತ್ತಡರಿದಳು ಹೊಸ ರಥವ. ಇತ್ತ ಕೇಳಿ ಈ ಪರಿಯಲಿಂತು 50 ಲೆಕ್ಕದಿ ರಥ ಕಡಿಯ ಸೈ ಮತ್ತೆ ಮೆಚ್ಚಿದನೆಂದನ ರಸಿಲೋಮ ದೇವಿಂಗೆ. ಸ್ತ್ರೀಯರೊಳು ಸ್ತ್ರೀ ಅಲ್ಲ ನೀ ಬಲು ಗೈಯ ಉಳ್ಯಾಕೆ ಹುದು ಜಗದ ಸ್ತ್ರೀಯರಿಗೆ ನಿನ್ನಂತೆ ಸಾಮರ್ಥ್ಯಿಲ್ಲ ಹುಸಿಯಲ್ಲ. ಮೈಯೈ ಗಲ್ಲರು ನಿರ್ಜರನು ನಿನ್ನ ಒಯ್ಯನೆ ಕೊಲಿಸಲ್ಕೆ ತಂದರು ಕೈಯೈಗಾದನು ಕೊಲ್ಲೆ ಹೋಗೆಂತೆಂದ ರಸಿಲೋಮ. ಎಲ್ಲವೋ ಕೇಳ ಸುಲೋಮ ಭುವನದ ಲಲನ ಜನದಂತಲ್ಲ ಸತ್ಯವು ಲಲನರಿಗೆ ಈ ಬಲವೂ ಇಲ್ಲ ನೀ ಇಲ್ಲವು ನಿನ್ನ ನುಡಿಯ ದಿಟ. ಕೆಲವು ನಿಮ್ಮಳು ಮಾಡಿ ದಿವಿದರು ಹಲವು ಪುರಿಯಿಂದೆನ್ನ ತಂದರು ಕೊಲಲಿಕ್ಕೆ ಬಂದಿಯನು ಕೇಳೆಂದೆತ್ತಲ ದೇವಿ. ಉದುರಿದು ಧನುರಥವು ಸಾರಥಿ ಕುದುರೆಗಳು ಸಿಂಧುಡಿಯ ಲವಣ ಎದೆಯ ಕವಚವನ್ನೊಡೆದು ತಟ್ಟುಚ್ಚಿದವು ಸರಳುಗಳು ಚಿದಿರಿ ರಕ್ತ ಹರಿಯ ಕೋಪದಲ ಒದವಿಕೊಂಡನು ಗದೆಯ ನವನ ಅದ್ಭುತವನೇನೆಂಬ ಬೊಬ್ಬಿರಿದಿತ್ತ ರಸಿಲೋಮ. ನಡುಗಿದರು ನಿದ್ದರು ಅವನ ಕಡಿನಾಯ್ದ ಅಬ್ಬರಕ್ಕೆ ಗಿರಿಯು ಒಡೆದು ತೂರಾಗುಳಿದು ಮರಳಿದು ಬಹು ಜಲದಿ. ಸಿಡಿಲಿನಂದೆ ಬಲು ಗದೆಯ ನೆಕ್ಕಡಿಯ ಮಾಡಿದಾಗ ಶಾಂಭವಿಯ ಒಡನೆ ಕೊಂಡನು ಶೂಲವನ್ನು ಸುನಕ್ಕು ರಸಿಲೋಮ. ಕೇಳು ಎಲೆ ಬಹು ಮೂಢ ಸ್ತ್ರೀದ ತಾಳಿದ್ರೆ ನೀ ಗೆಲ್ಲಿದೆ ಎನ್ನನು ಮೇಲೆ ನಿನ್ನ ಸುರ ನೋಡಿ ದುಷ್ಟಿ ಚದಲದಲ್ಲಿ ಮೇಲೆ ಸ್ತ್ರೀ ಅಂತೆಂದು ಮನ್ನಿಸಿ ಬಾಳ ನಿನ್ನ ಆಟೋಪ ಎನ್ನುತ್ತ ಮರಾಳಿ ಬೆದರಲು ಜಡಿದು ಶೂಲದಿಟ್ಟ ರಸಿಲೋಮ. ತಿರುಗುತ್ತಾ ಶೂಲವದು ಕಿಡಿಗಳ ಹೊರಳಿ ಸುರಿಸುತ್ತ ಬರಲು ದೇವಿಯು ಹರಸಿದಳು ಸರಳಿಂದ ಶತ ಚೂರ್ಣಾಗೆ ಶೂಲವನು. ಬಿರಿಯಲಿಟ್ಟಳು ಕವಚವನ ಶರೀರದೊಳು ತುಂಬಿದು ಬಹುಶರ ಮರದನ ಒಡಲದನು ಮೂರ್ಛೆ ಹೊಂದಿನಾಗ ರಸಿಲೋಮ. ಎಡಬಲದಿ ಬಹುರಥಿಕ ರಾವುತರು ತೊಡಿನ ಓಲೆಕಾರರುಗಳು ಉಗ್ಗಡದಿ ಜೋದನು ಕಿರುದಂತೆಯ ಪರಾಂಬಳಿಗೆ ನೋಡನ ಕಣ್ಕಿಚ್ಚಂತೆ ಬಲ ವಿಂಗಡಿಸಿ ಮುತ್ತಲಿಕ ಆಗ ಶಾಂಭವಿ ತುಡುಕಿದಳು ಚಕ್ಕವನ್ನು ಛೇದಿಸಲು ಮಹಾಬಲವ. ದೇವಿ ವಾಹನ ನಖದ ಗಾತಕ್ಕೆ ತಾವಿಗಡ ಗಜವಾರಗಿದು ಹಯ ಸಾವುದಕ್ಕೆ ತರಿಯಿಲ್ಲ, ಬಟ್ಟಿ ನಡುವುದಕ್ಕೆ ಕಡೆಯಿಲ್ಲ, ಜೀವ ಉಳಿದವರಿಲ್ಲ ಬಲದಲು ಆ ಬನ್ನಿ ಪಿಣದನು ಶೋಣಿತ ಓಯಿ ಹರಿದು ಹಲವು ನದಿ ತಾನಾಗಿ ಕೇಳೆಂದ. ಕಂದೆರೆದ ಅರಗಳಿಗೆ ಗೆರಸಿಲೋಮ ಅಂದ ದೇವಿಗೆ ಕೇಳ ನುಡಿ, ಇನ್ನೊಂದು ಕ್ಯಾಪಲೆ ಉಳಿದಾದ್ರೆ ನೀನೇ ಪರದೈವ ಎಂದೆಳುತ್ತ ಶಕ್ತಿಯನ್ನು ಖೋ ಎಂದು ಕೂಗುತ್ತಲಿಟ್ಟನ ಅದರ ಅಂದ ಹೇಳುವೆನೇನು ಬುಗಿಬಿಸಿದು ಮಹಾಶಕ್ತಿ. ನೆಗೆದು ಕಿಡಿಸುರ ನದಿಯ ನಿಂತೆಯ ತಗಲಿದು ನಿರ್ಜರರ ಪುರಗಳ ಒಗುಮಿಗೆಯ ಹೊಗೆ ಮುಚ್ಚಿದ ದಶ ದಿಕ್ಕನಾವರಿಸಿ ಅಗಲು ಅಡಗಿ ತಮರು ಬೆದರಿದರು ನಗುತ ಪರದೇವತೆಯು ಶಕ್ತಿಯ ತೆಗೆದುಕೊಂಡರು ತಾನೇ ಎಲ್ಲ ಕೇಳು ಶೌನಕನೆ. ತಿರುಯ ಶಕ್ತಿಯಲ ಅಸುರನ ಉರುವ ನೋಡುತ್ತಲಿಟ್ಟಳ ಅವನನ್ನು ಕೊರೆದು ತಟ್ಟಿದಾಕ್ಷಣ ತಿರುಗಿ ಶಾಂಭವಿಯ ಕೊರಳಿಗೆ ಪದಕದಲ್ಲಿ ಮುತ್ತಿನ ಸರದೊಳು ಒಲದಾಡಿದ ರಸಿಲೋಮ ಹೊರಗಿದನು ಧರಣಿಯಲ್ಲಿ ಸಂತಸ ಬಿಟ್ಟರೈ ಸೂರರು. ಮಡಿಯ ರಸುಲೋಮನ ಬಲವು ಕಂಗಡದ ತಾಗಲು ಅರಿದ ನರನ ಒಡನೆ ಕಂಡ್ರು ವಕ್ರ ತುಡುಕಿದನಾಗ ಮಹಾಧನುವ. ಕಿಡಿಯನ್ನು ಉಗುಳ್ತಾ ಕಂಗಳಲ್ಲಿ ಬಲದ ಒಡನೆ ನೂಕುತ ಶರ ವರುಷದಿಂದ ಅಡಗಿಸಿದ ಶಾಂಬಿನ ಅಮರಾಸುರು ಬೆರಗಾಗಿ ಮುಚ್ಚಿದ ಶರ ವರ್ಷ ದೇವಿಗೆ ಅತ್ತರೆ ನೇನೆಂದ ಗಿರಿಗಿಯು ಮುಚ್ಚಿದ ಮಂಜಂತೆ ಮುತ್ತಲಿಕಾಗ ಮಹಾಲಕ್ಷ್ಮಿ. ಕೊಚ್ಚಿದ ಕಣಿಯಿಂದಲ ಸುರನ ಚುಚ್ಚಿದ ಬರಸಿಡಿನ ಅಬ್ಬರದ ಅತ್ತರೆ ತೆರನಂತೆ ತಾಗಿದಾಗ ಮೇಘಾಸ್ತ್ರ. ಧನು ಉಳಿದ ತನೊಂದು ಗಾಲಿಗಳು ಅಣುಗೆಟ್ಟು ಪತಾಕೆ ಸಾರಥಿ ಧನು ಬಿಟ್ಟೆ ಮಣಗರೆ ಇದಿಲಿಕಾಗಲೇ ರುದಗ್ರ. ಮನದೊಳಗೆ ಮೆಚ್ಚುತ್ತ ದೇವಿಯ ಘನ ಮಹಾಬಾಹು ಪ್ರತಾಪಕ್ಕೆ ಎಣಿದು ಶೌರ್ಯುವುದು ಈ ಸ್ತ್ರೀಗೆನುತ ಬೆರಗಾದ. ಬಂದು ಎಮ್ಮ ಸರಳ ಕಡಿದೇವರಿಗೆ ಎಂದಿಗಿಲ್ಲು ಹರಿಯರು ತಾವು ಅಂದು ಓಡಿಯೇ ಹೋದರ ಮರು ಸೇವಕರುಗಳೇ ಇಸೆ. ಹಿಂದಲಿ ಅತ್ತರಿಯ ಮಗೆ ಈ ಅಪ್ಪಂದೆಯ ಪರಿಭವ ಎಂದಿಗಿಲ್ಲವು ಒಂದು ಮಾತಾಡ್ಸಿ ನೋಡು ನೆಂದನು ರುದಗ್ರ. ಎಲ್ಲಿ ನೀನಾರು ನಿನ್ನ ಎಲ್ಲಿಯೇ ನೀನಾರು, ನಿನ್ನ ಸ್ಥಳ ಎಲ್ಲಿರುವುದು, ನಿನ್ನ ಹೆಸರೇನು? ಇಲ್ಲಿಗೂ ನೀನಾಕೆ ಬಂದೆ ದಿವಸರಿಗೆ ನಿನಗೆ ಬಲ್ಲವಿಕೆ ಏನುಂಟು ನಮ್ಮ ಬಲ ಎಲ್ಲ ಯಾತಕ್ಕೆ ಕೊಂದೆ ಇದು ನಮಗೆ ಎಲ್ಲ ಹೇಳುವುದು ನೀನೆಂತೆಂದಳು ಉದಗ್ರ. ಕೇಳು ಕೇಳು ಕೇದಡೆ ಹೇಳಬೇಕುದೆಲ್ಲ ಹೆಮ್ಮೆಯ ಆಲಯವು ನಿರ್ಗುಣ ಮಹಾಲಕ್ಷ್ಮಿ ಎಂಬ ನಾಮೆನಗೆ ಮೇಲೆ ಭೂ ಬ್ರಹ್ಮಾಂಡವೆಮ್ಮೆ ಲೀಲೆ ತೋರು ಲೈಪವು ಕಾಲ ಕಾಲಾತೀತಳ ಏನೆಂದಳ ದೇವಿ. ಮತ್ತೆ ಕೇಳದಿದ್ದರು ಎನ್ನೆ ಭೃತ್ಯರೆನಿಪರ ಹರಿ ಆರಾಧ್ಯರು ಹೆತ್ತ ಪುತ್ರಯನ್ನ ನಿಮ್ಮ ಉಪದ್ರಗೋಸ್ಕರವು ನಿತ್ಯ ಪ್ರಾರ್ಥನೆ ಮಾಡಲಿಕ್ಕೆ ನಾ ಮತ್ತೆ ಬಂದೆನು ಮಹಿಷ ಬಲಕೆಯು ಮೃತ್ಯುವೆಂದೇ ತೀರ್ಕೊ ನೀನೆಂದೆಚ್ಚಳ ದೇವಿ. ನಕ್ಕನಾಗುಲಗ ಸ್ತ್ರೀಯರೇ ತಕ್ಕ ಮಾತಾಡಿ ಈ ಲೋಕಕ್ಕೆ ಮಹಿಷನು ದೇವನಲ ದೇವರಿನ್ನುಂಟೆ ಒಕ್ಕಲಾದ ಎಮಗೆ ತ್ರಿದಶರುವು ಸೊಕ್ಕು ಮುರಿದು ಹರಿಹರರ ಬೆನ್ನು ಇಕ್ಕೆ ಬಂದೆಯ ನಿನ್ನೆನುತ್ತಲಾಗೆತ್ತನು ರುದಗ್ರ. ಕಡಿದಲ ರುದಗ್ರ ಕಣೆಗಳ ತೊಡಿಸುವ ಮಾರ್ಗನೆ ಪಿನಾಕದಿ ಗಿಳಿಗೆದರಿ ಎದೆ ಒದೆದು ಹಾರು ದೇವಿ ದಿವ್ಯ ಶರ. ತಡೆದರ ದೇವಿ ಶರಗಳ ಉಳಿದವು ಸಿಂಧುಗಳ ಸಾರಥಿ ಮಡಿದ ತನು ಕಳುಹಿಸಿದ ರುದಗ್ರ ದೈತ್ಯನಿಗೆ ಉಕ್ಕಿದು ಕಡು ಕೋಪ ಸಿಕ್ಕಿ ಕಣ್ಮುಕ್ಕುಳಿಸಿದು ಕಿಡಿಯ ಕಾರ್ಬೋಗೆ ತೆಕ್ಕೆವು ಹರಿದುದು ಮುಗಿಲು ಕಾವೇರಿ ಅವಯವವು. ರಕ್ಕಸನ ರೌದ್ರದು ಮಹಾಪ್ರಳಯ ಪ್ರಳಯಕ್ಕೆ ಹೃದಯಿಸುವ ರುದ್ರನಂತಿದೆ. ಇಕ್ಕಿದ ಹಸ್ತವನ್ನು ಶೂಲಕ್ಕಾಗ ರುದಗ್ರ ಎತ್ತಲೆಗೆ ಶೂಲವನ್ನು ದಿವಿಜರ ಮೊತ್ತ ಚಲಿತು ಬುಗಿ ಬುಗಿಸುತ್ತೂರಿ ಅತ್ತಲಿತ್ತು ಮುಸಿದು ದಶದಿಕ್ಕನ ಆವರಿಸಿ ಮತ್ತೆ ಶಾಂಭವಿ ಜಯಿಸುವುದು ಹುಸಿ ಸತ್ಯವ ಅಸುರುಳೆಂದೆನುತ್ತ ಅತ್ತಲಿತ್ತು ಓಡುದು ದೇವತೆಗಳು ಕೇಳೆಂದ. ಕಂಡಳ ಅಸುರನ ಶೂಲ ದರ್ಪವ ಕಂಡಳ ಈ ದೇವತೆಗಳ ಭಯವನು ಕಂಡಳು ಎರಡನು ಅಂಜದ್ರಿ ಎಂದ ಅಭಯವನ್ನು ಕೊಡುತ್ತಾ ತುಂಡರಿಸಿದಳ ಕರ್ಣಕರವದು ಚಂಡ ಶೂಲದ ನೆಗೆದಲಗು ಮುಂಕೊಂಡು ದಿವಸ ನಟ್ಟಿದು ಎಬ್ಬಟ್ಟಿದು ಎಂದ. ಶೀಘ್ರದಿಂದಲೇ ಶಾಂಭವಿಯು ಶೂಲಾಗ್ರದ ಅಲಗನು ಶರದ ಅಲಗಿನಿ ಉಗ್ರ ಮುರಿದಳು ಮುರುಗಿಸಲ ದೈತ್ಯ ದಳಗಳನ್ನು ಉಗ್ರ ವೇರ್ತ ಮತ್ತೆ ತನುಜೆಗೆ ತ್ಯಾಗಸನ್ನೋನಾಸ್ತ್ರವ ಶೀಘ್ರ ತಾಂ ಕೊಂಡದನೆ ಎಂಪೇಳುವೆ ಕೌತಕವ. ಕೇಳು ನೀನಲ ಸ್ತ್ರೀಯ ಈಶರ ತಾಳಿ ಬಾಳಿದೆ ಆದರೆಯೂ ಜಗ ಪಾಲಿಪುದು ನೀ ಸತ್ಯಲೋಕಕ್ಕೆ ದೈವ ನೀ ದಿಟವು. ಮೇಲೆ ಪ್ರತ್ಯರು ಸುರರು ನಿನಗೆ ಈ ವೇಳೆಯಲ್ಲಿ ಈ ಮಹಿಷ ಪಡೆಯನು ಸೀಳುವುದು ನೀ ಸತ್ಯ ನೋಡಿಂತೆಂದನು ರುದಗ್ರ. ಎನ್ನುತ್ತ ಬತ್ತಳಕಿಂದುಗಿಯತ್ತನ ತನಗೆ ಮಲಗಿದರಾಗ ದೈತ್ಯರು ತನುವನು ಹೊರಗಲು ಗಜ ಹಯವರಥದೊಳಗೆ ಸಾರಥಿಯು ಘನ ಮಹಾರಥರುಗಳು ರಥಿಕರು ಎಣಿ ತೆಣತು ವಿಧದಿಂದ ಮಲಗಲು ಮನದೊಳಗೆ ಬೆದರಿದ ರುದಗ್ರದೇನು ಎಂತೆಂದು ಆವ ರೂಪಿಣ ಸ್ತ್ರೀಯೋ ಈಕೆಯ ನಾವು ಮಲಗಿಪೆವೆಂದು ಬಾಣವನ ಓವಿ ಹೂಡಲು ಎಮ್ಮ ಬಲವದು ನಿದ್ರೆಯೊಳಗಾಯಿತು. ತೀವಿ ಸದಡೆ ಏನಿಹುದು ಮಹಾ ಈವಿಗಳಾಗಿ ಶರವಿಂತು ಆದುದು ಆವ ಪರಿಯಲಿ ಗಲಿವೆ ನಾನೆಂತೆಂದನು ರುದಗ್ರ. ನಂದಿಕೆ ಮೋಹಿನಳ ಜಗ ವಂದಿತೆಯು ಆಕೆಯನ್ನು ಮೋಹಿಪೆ ನೆಂದಡಾರಿಗೆ ಶಕ್ಯವುದು ಮೋಹನದ ಬಾಣವದು. ಅಂದು ದೇವಿಗೆ ಬೆದರಿ ಅಸುರನು ಹಿಂದಕ್ಕೆ ಸೆರೆ ಸೆಳೆಯ ನಿದ್ರೆಗಳು ಅಂದು ತಿಳಿದು ಧನುಜರಿಗೆ ಶೌನಕನ ಕೇಳೆಂದ. ಬಹಳ ಕೋಪದ ಲಗ್ರನು ಶರವು ಶಾಂಭ ಹೂಡಿಯೇ ಗಹ ಗೈಸು ನುಡಿದ ಶಾಂಭ ಕೇಳುವ ಹರಿಹರರ. ಬಹು ದಿವಸರೇ ಜಗವು ಸಹಿತಲು ದಹಿಸಿ ಬಿಡುವುದು ಇದನ್ನು ಗೆಲಿದಡೆ ಪರಬ್ರಹ್ಮ ಹೌದು ನೀ ದಿಟ ದಿಟವೆಂದನು ಸಗ್ರ. ಕೂಡೆ ಶಾಂಭ ಶರವುದಗ್ರರು ಮೂರು ಶತಕೋಟಿ ಸಂಖ್ಯೆಯು ಆಲೆ ಮೈ ಸಾವಿರ ಶತ ಸಂಖ್ಯೆ ತೋರಿದರು. ಈಡಿರುವ ಕಾಡ್ಕೋಣ ವೃತ ಹುಲಿ ಗಾಢ ಶಿವ ಶರವ ಬಹುಭೂತ ಆಡಲಿ ಜಗದಗಲಿದು ತೋರಿದು ಕೇಳೆಂದ. ಕಂಡ್ರಿ ಉತ್ಪಾದ ದಿವಿಜರು ಬಂಡತನವಾಯ್ತೆಂಬ ಬುದ್ಧಿಯು ಚಂಡ ಶರವು ದೇವಿ ಜಯಿಸಡ ಉಳುವಲ್ಲದೊಡೆ ಎಂಟೂರು ಎಮ್ಮ ಸುವರ್ಣ ಈ ಕಳ ದಿಂಡೇರು ಎಂದೆನುತ್ತಲೆಲ್ಲರೂ ಕಂಡ ಕಡೆಗೆ ಓಡಿದರು ದೇವಿ ನುಡಿದು ಕೇಳೆಂದ. ಆಯನುತ್ತಲು ಅಬ್ಬರಿಸಿ ಸರಳಿನ ಮಾಯ ಸೇದಿ ಬಿಡಲು ಎಲ್ಲವೂ ಮಾಯವಾದು ಬಹಳ ಮೈಸೂರು ಬಲ ಸರ್ವ ಬಲ ಸಹಿತ. ಸಾಯಸದಿಂದಿಟ್ಟ ಸರ ನಿರ್ಮಾಯಲ್ ಅಡಗಿದು ಶಾಂಭವ ಮಾಯಲ್ಲಾದಿ ಮೂಡರ ಅಸುರಗಳಿಂದ. ಆರಸರ ತಾನಾರ ಮೇಲೆ ವೀರಕೆರೆ ನಡೆಯುತ್ತಿದೆ. ವಿಚಾರವು ತಾನಿಲ್ಲ ತಾಮಸರಂತ ಕರ್ಪೂರರು. ತೀರ ಶಾಂಭವ ಕಣಿ ಕೋಪದಿ ಭಾರಿ ಗದೆ ಕೊಂಡ ಅಸುರ ಬರೆ ಶರ ಸಾರದಲ್ಲಿ ಕಡೆಗಳು ಕ್ರಮಾಶಿರವ. ತಲೆ ಹರಿದು ಬಬ್ಬಿಕ್ಕಿ ಗದೆಯಲಿ ನಿಲುಕು ಹೊಯ್ದು ಮುಂಡ ಬಳಿಕಲಿ ತಳಿದು ಕಟ್ಕೊಂಡು ಕುಟ್ಟಿದಾಗ ಕೇಸರಿಯ. ಬಲು ಶರವ ಜಾಂಬಿಯ ತಲೆ ಮೇಲೆಯು ತಳೆಯ ಪರದೆಯವತಿ ಹರುಷವ ತಳೆದು ಬಲ ಬಲ ವೀರ ಭಜ ಪಾಪೆನಲು ಕಾದಿದುದು. ಸರಿ ಸತ್ತು ಬಳಿಕ ಧರೆ ಮೇಲ್ ಹೊರಗಿತಾಗ ದಗ್ರ ಮುಂಡವು ಹೊರಗಿತವನ ಮಲವು ಬಲವು ಬಲು ರತಿಕ ಒಗ್ಗಾಯಿತು. ಹರನ ಕಳು ದೇವಿ ತಡೆಯ ಉಳಿದು ದೊರೆ 100 ಕ್ಷೋಣಿಯು ಬರಿಯ ಬಲವದನಾರು ಬಲವು ಸ್ವಾ ಕೇಳೆಂದ. ಬಹಳ ಶೋಣಿತ ಬಹಳ ನೆನವಶ ಬಹಳ ಮಿದುಳ ಅಸ್ಥಿಗಳು ಕಂಡವು. ಬಹಳ ಭೂತ ವ್ರಾತ ಮರಳಿನ ತಂಡಗಳ ಕಂಡು ಬಹಳ ಬಗೆಯಲ್ಲಿ ಎಮ್ಮ ರಕ್ಷಿಸಿ ಬಹಳ ಸಾಕ್ಷಿ ಅನುತ ದಿವಿಜರು ಬಹಳ ದಿನ ಚಿದಾನಂದಾತ್ಮ ಗುರುವರಣ. ಇತಿ ಶ್ರೀಮತ್ ಪರಮಹಂಸ ಪರಿವ್ರಾಜಕಾಚಾರ್ಯ ಶ್ರೀ ಚಿದಾನಂದ ಗುರುವರ್ಯ ಚರಣ ಪದ್ಮಲೇಪ ಶ್ರೀ ಚಿದಾನಂದ ಅವಧೂತ ವಿರಚಿತ ಪಾರ್ವತಿ ಮಹಾತ್ಮೆಯೋಳ್ ರಸಲೋ ಮೃದಗ್ರದೋ ನಾಮ ಪಂಚಮೋ ಅಧ್ಯಾಯ ಸಂಪೂರ್ಣಂ. ಅಂತೂ ಅಧ್ಯಾಯ 5ಕ್ಕಂ ಪದ 783ಕ್ಕಂ ಮಂಗಲಂ ಅಸ್ತು.